ಸುಂಕೆಯ ನಿಗುಚಿ ಸರಗಿಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೊಳು ಏಳೆ ಮೆಟ್ಟಿದೆ. ಹಿಡಿದಲಾಳಿಯ ಮುಳ್ಳು ಖಂಡಿಕೆಯ ನುಂಗಿತ್ತು. ಈ ಸೀರೆಯ ನೈದವ ನಾನು ನೀನು ರಾಮನಾಥ, ಈ ಸೀರೆಯ ನೈದವ ನಾನು ನೀನು ರಾಮನಾಥ. ಪ್ರಾತಸ್ಮರಣೀಯ ಆದ್ಯ ಜಗದ್ಗುರು ವಚನಕಾರರಲ್ಲಿ ಪ್ರಮುಖರಾಗಿರುವಂಥ ವಚನ ಪಿತಾಮಹ ಬಸವಾದಿ ಶರಣರಿಗೆ ದಾರಿದೀಪನಾಗಿರುವಂಥ ನೇಕಾರ ಸಂತ ಮುದುನೂರಿನ ವಾಸ ದಾಸಿಮಾರ್ಯರ ಪಾವನ ಶ್ರೀಚರಣಗಳಿಗೆ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಆರೋಗ್ಯ ದೇವತೆಯಾಗಿರ್ತಕ್ಕಂಥ ರಾಮಲಿಂಗ ಚೌಡೇಶ್ವರಿಯನ್ನ ಈ ಗ್ರಾಮದ ಅಧಿದೇವನಾಗಿರುವಂತಹ ಶಿವಚಲೇಶ್ವರನ್ನ ಸ್ಮರಣೆ ಮಾಡಿಕೊಂಡು ತಮಗೆಲ್ಲ ಈ ಶುಭ ಕಾರ್ಯದಲ್ಲಿ ದರ್ಶನ ಆಶೀರ್ವಾದವನ್ನ ಮಾಡಿಸಿರ್ತಕ್ಕಂಥ ಮೈಂದರಿಗೆಯ ಸಿದ್ಧಾಶ್ರಮ ವಿರಕ್ತ ಮಠದ ಪರಮ ಪೂಜ್ಯ ಮಹಾನಿರಂಜನ ಪ್ರಣವ ಸ್ವರೂಪಿ ಮೃತ್ಯುಂಜಯ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಗಣ್ಯ ಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಹಿರಿಯರೇ, ನನ್ನ ಆತ್ಮೀಯ ಶರಣ ಬಂಧುಗಳೇ, ತಂದೆ ತಾಯಿಗಳೇ, ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಇವತ್ತು ನಾವೆಲ್ಲ ರಾಷ್ಟ್ರೀಯ ಕೈಮಗ್ಗ ನೇಕಾರ ದಿನಾಚರಣೆಯ ಪ್ರಯುಕ್ತವಾಗಿ ಇಲ್ಲೆಲ್ಲ ಸೇರಿದ್ದೇವೆ. ಬಹಳ ಇದನ್ನು ನೆನಪಿಸಿರುವಂಥದ್ದು. ಈ ಕೈಮಗ್ಗ ದಿನಾಚರಣೆಯನ್ನ ಯಾಕೆ ಮಾಡಬೇಕು? ಮುಖ್ಯವಾಗಿ ಬೇಕಲ್ಲ, ಒಂದೊಂದು ಕಾರ್ಯಕ್ರಮದಲ್ಲಿ ಒಂದೊಂದು ವಿಶೇಷತೆಯನ್ನ ಇರುವಂಥದ್ದು. ಆದ್ರೆ ಇವತ್ತು ಕೈಮಗ್ಗ ದಿನಾಚರಣೆಯನ್ನ ಕೈಮಗ್ಗ ಹೋಗಿ ಇವತ್ತು ಆಟೋಮೆಟಿಕ್ ಮಗ್ಗವನ್ನ ಬಂತು, ಆಟೋಮೆಟಿಕ್ ಹೋಗಿ ಇವತ್ತು ಪವರ್ ಲೂಮ್ ಬಂತು. ಕೈಮಗ್ಗದಿಂದ ನಮ್ಮ ಮಾಡ್ತಕ್ಕಂಥ ಬಟ್ಟೆಯನ್ನ ಅದು ದೇಹಕ್ಕೂ ಆರೋಗ್ಯ, ದೇಹಕ್ಕೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು. ಅಂತ ಬಟ್ಟೆಯನ್ನ ಇವತ್ತು ನಶಿಸಿ ಹೋಗ್ತಾ ಇದೆ, ಅಂದ್ರೆ ಅಧೋಗತಿ ಹೋಗ್ತಾ ಇದೆ. ಇವತ್ತೆಲ್ಲ ಪಾಲಿಸ್ಟ್ರು ಬೇರೆ ಬೇರೆ ಬಟ್ಟೆಗಳು ಬರ್ತಾ ಇದೆ. ಆ ಬಟ್ಟೆಗಳನ್ನು ಉಳಿಸ್ಬೇಕು. ನಮ್ಮ ಭಾರತೀಯ ಸಂಸ್ಕೃತಿಯ ಉಡುಪು ಯಾವುದಾದ್ರೂ ಆಗಿದ್ರೆ ಅದು ಖಾದಿ, ಕೈಮಗ್ಗದಿಂದ ತಯಾರಾಗಿರುವಂತಹ ಬಟ್ಟೆ, ನೂಲಿನ ಬಟ್ಟೆ. ಇವತ್ತು ನೂಲಿನ ಬಟ್ಟೆ ಆಗಲಿ ಸಿಗ್ತಾ ಇಲ್ಲ. ಅದಕ್ಕೆ ಒಂದು ವೇಳೆ ಕಡಿಮೆ ಮಾಡಿ, ಪಾಯಿಂಟ್ ಕಡಿಮೆ ಮಾಡಿ. ನೂಲಿನ ಬಟ್ಟೆ ಸಿಗ್ತಾ ಇಲ್ಲ. ಒಂದು ವೇಳೆ ನೂಲಿನ ಬಟ್ಟೆ ನಾವು ನಾಯ್ತಾ ನೈತಾ ಇದ್ರೆ ಅದಕ್ಕೆ ಯೋಗ್ಯ ಬೆಲೆ ಇಲ್ಲ. ನಾವೆಲ್ಲ ನೇಕಾರಿಕೆ ಮೊದಲು ಎಲ್ಲ ಸಣ್ಣವರೆಲ್ಲ ನೋಡಿದ್ದೇವೆ ನಾವೆಲ್ಲ. ಇವತ್ತು ಮುಂದಿನ ಯುವ ಪೀಳಿಗೆ ನೇಕಾರಿಕೆಗೆ ಸಂಬಂಧಪಟ್ಟಂತೆ ಉಂಕೆ ಆಗಲಿ, ಲಾಳಿ ಆಗಲಿ, ಸಂದ್ರಿಕೆ ಆಗಲಿ, ಅದಕ್ಕೆ ಹಣಿಗೆ ಆಗಲಿ, ಅವೆಲ್ಲ ಸಿಗುದಿಲ್ಲ, ನೋಡಕ್ಕಾಗುದಿಲ್ಲ. ಚಿತ್ರದಲ್ಲಿ ನೋಡುವಂತ ಪರಿಸ್ಥಿತಿ ಬರ್ತದೆ ನಮ್ದೆಲ್ಲ. ನಮ್ಮ ಭಾರತ ಭಾರತ ದೇಶ ಹೇಗಿದೆ ಅಂತ ಕೇಳಿದ್ರೆ ಅನೇಕ ವೃತ್ತಿಗಳಿಂದ ಕೂಡಿರುವಂತದ್ದು. ಇವತ್ತು ಚಪ್ಪಲಿ ಕಾಯಕ ಹೊಲಿಯುವ ಕಾಯಕ ಒಂದನ್ನು ಹಿಡಿದು ತಲೆಗೆ ಕಟಿಂಗ್ ಮಾಡುವವರು, ಕೂದಲು ಕತ್ತರಿಸುವವರೆಗೂ ಒಬ್ಬ ನೇ ಒಬ್ಬ ಕಾಯಕ ಮಾಡ್ತಕ್ಕಂಥ ಒಂದೊಂದು ಕಾಯಕ ಮಾಡ್ತಕ್ಕಂಥ ವೃತ್ತಿಯ ಜನರು ನಮ್ಗೆ ಅತ್ಯವಶ್ಯಕವಾಗಿದೆ ನಮ್ಮ ಭಾರತ ದೇಶಕ್ಕೆ. ಬರೇ ನೇಕಾರ ಅಷ್ಟೇ ಅಲ್ಲ, ಚಪ್ಪಲಿ ಹೊಲೆವನು ಬೇಕು, ಬಟ್ಟೆ ಹೊಲೆವನು ಬೇಕು, ಬಟ್ಟೆ ನೇಯವನು ಬೇಕು, ಬಟ್ಟೆ ತೊಳೆಯವನು ಬೇಕು. ಅದಕ್ಕಂತಲೇ ಬಸವಾದಿ ಶರಣರ ಕಾಲದಲ್ಲಿ ಅನೇಕ ಶರಣರಾಗಿ ಹೋಗಿದ್ದಾರೆ. ಇವರೇ ಅವರೇ ಎಲ್ಲ ಅಂಬಿಗರ ಚೌಡೆಯಾಗಿ ಹೋಗಿದ್ದಾನೆ, ಹಡಪದ ಅಪ್ಪಣ್ಣಾಗಿ ಹೋಗಿದ್ದಾರೆ, ಸಮಗರ ಹರಳೆಯಾಗಿ ಹೋಗಿದ್ದಾರೆ. ಯಾಕೆಂದ್ರೆ ನಮ್ಮ ಭಾರತ ದೇಶವೊಂದೇ ಅನೇಕ ವೃತ್ತಿಗಳಿಂದ ಕೂಡಿರ್ತಕ್ಕಂಥ ದೇಶ. ಈ ಭಾರತ ದೇಶವನ್ನು ಉಳಿಬೇಕಾಗಿತ್ತಂದ್ರೆ ಎಲ್ಲಾ ವೃತ್ತಿಯವರು ಬೇಕಾಗಿದೆ. ಅದರಲ್ಲಿ ಮೊಟ್ಟ ಮೊದಲನೆಯ ವೃತ್ತಿ ಅಂತಂದ್ರೆ ಮಾನ ಮುಚ್ಚುವಂತ ಕೆಲಸ ಮಾಡ್ತಕ್ಕಂಥ ನೇಕಾರನ ಕೆಲಸ. ಇಂಥ ಮಾನ ರಕ್ಷಣೆಯ ಕೆಲಸವನ್ನ ಅನ್ನ ಇಲ್ಲದೆ ಇರಬಹುದು, ನೀರಿಲ್ಲದೆ ಇರಬಹುದು ಅಲ್ವಾ, ಒಂದಿಷ್ಟು ಹೊರಗಡೆ ತಿರುಗಾಡಬೇಕಾಗಿತ್ತಂದ್ರ ಇವತ್ತು ನಾವೊಂದು ಮಾನ ಮುಚ್ಚುವಂತ ಕೆಲಸವನ್ನ ಮಾಡ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಜಗತ್ತಿನಲ್ಲಿ ಅವು ನೇಕಾರ. ಇವತ್ತು ಅನೇಕರು ನಮ್ಮ ಹಿರಿಯರೆಲ್ಲ, ಹಿರಿಯರು ಹಿಂದಿನ ಕಾಲದಿಂದೆಲ್ಲ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಇದು ವೃತ್ತಿವಾಚಕ ಪದ. ನಿಮ್ಗೆಲ್ಲ ಅದಕ್ಕೆ ಅಭಿಮಾನದಿಂದ ದಾಸಮೇನರು ಹೇಳಿದು ಉಂಕೆಯ ನಿಗಿಚಿ ಸರಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೋಳು ಏಳೆ ಮೆಟ್ಟಿದೆ, ಹಿಡಿದ ಲಾಳಿಯ ಮುಳ್ಳು ಖಂಡಿಕೆಯ ನುಂಗಿತ್ತು ಈ ಸೀರೆಯ ನೈದವ ನಾನು ನೀನು ರಾಮನಾಥ ಹೇಳಿದ್ರು ನಮ್ಮ ಸುರೇಖ ತಾಯಿಯವರು. ನೂರ ಎಪ್ಪತ್ತಾರು ವಚನಗಳನ್ನು ದಿನ ಒಂದೊಂದು ವಚನ ಹೋದ್ರೆ ಓದಿದ್ರೆ ಸಾಕು. ಎಂತೆಂತ ಸರಳ ವಚನ, ಬಸವಣ್ಣರ ವಚನ ಆಗಲಿ, ಅಕ್ಕಮಹಾದೇವಿ, ಶಿವಯೋಗಿ ಸಿದ್ದರಾಮೇಶ್ವರ ಆಗಲಿ, ಅಲ್ಲಮ ಪ್ರಭು ಆಗಲಿ, ಚನ್ನಬಸವಣ್ಣರಾಗಲಿ, ಎಲ್ಲಾ ಶರಣರ ವಚನಗಳಲ್ಲಿ ಸರಳವಾಗಿರ್ತಕ್ಕಂಥ ವಚನಗಳಂತಂದ್ರೆ ದಾಸಿಮಯ್ಯನವರ ವಚನ. ಅಂತ ದಾಸಿಮಯ್ಯನವರ ಪ್ರಭಾವ ಎಲ್ಲಾ ಶರಣರೇ ಆಗಿದೆ. ಆದ್ರ ಆ ದಾಸಿಮಯ್ಯನವರ ಪ್ರಭಾವ ನಮ್ಮ ಮೇಲೆ ಆಗ್ತಾ ಇಲ್ಲ. ಅದೇ ವಿಚಾರವನ್ನು ಇಟ್ಟುಕೊಂಡು ಅಕ್ಕಲಕೋಟೆಯ ರೇವಣಸಿದ್ದ ಶಿವಶರಣರು ಆಗಿನ ಕಾಲದಲ್ಲಿ ದಾಸಿಮಯ್ಯ ಒಬ್ಬ ನೇಕಾರವನಿದ್ದಾನೆ, ಸೊಲ್ಲಾಪುರದಲ್ಲಿ ಅಂಬಗಿ ದೇವಯ್ಯ ಅಂತ ಹೋಗಿದ್ದಾರೆ, ಅವನೊಬ್ಬ ನೇಕಾರವನಿದ್ದಾನೆ. ಇಂತಹ ಶರಣರ ಕಾಲದಲ್ಲಿ ಒಬ್ಬ ನೇಕಾರಾಗಲಿ, ಕುಂಬಾರಾಗಲಿ, ಕಂಬಾರಾಗಲಿ, ಬೇರೆ ಬೇರೆ ಸಮುದಾಯಕ್ಕೆ ಸೇರಿದವರು ಶರಣರಾಗಿದ್ದಾರೆ ಅಂತಂದ್ರೆ ನಮ್ಮವರು ಕೂಡ ಒಬ್ಬ ಶರಣರು ಆಗಬೇಕು ಅನ್ನುವಂಥ ವಿಚಾರವನ್ನ ಅಕ್ಕಲಕೋಟೆ ಶರಣರು ಅಲ್ಲಿಂದ ಶುರು ಮಾಡಿದ್ರು ಜ್ಞಾನದ ಮಾರ್ಗವನ್ನು ತಿಳಿಸಕ್ಕೆ. ಇವತ್ತು ದೇಶದ ಎರಡು ಕಣ್ಣು ಅಂತಂದ್ರೆ ಒಬ್ಬ ರೈತ, ಒಬ್ಬ ನೇಕಾರ.
ಒಬ್ಬ ಹೊಟ್ಟೆಗೆ ಅನ್ನ ಕೊಟ್ರೆ ಇನ್ನೊಬ್ಬ ಮಾನವನ ರಕ್ಷಣೆ ಮಾಡಿರ್ತಕ್ಕಂಥವನು. ರೈತರಿಗೆ ಅನೇಕ ರೀತಿಯಾಗಿ ಸಹಕಾರ ಸೌಲಭ್ಯಗಳಿದ್ದಾವೆ, ಕೇಂದ್ರ ಸರ್ಕಾರವಾಗಲಿ ಅಥವಾ ರಾಜ್ಯ ಸರ್ಕಾರವಾಗಲಿ. ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ರೈತನಿಗೆ ಸಹಕಾರಗಳನ್ನ, ಸವಲತ್ತುಗಳನ್ನ, ಸೌಲಭ್ಯಗಳಿದ್ದಾವೆ. ಅದೇ ರೀತಿಯಾಗಿ ನೇಕಾರನಿಗೆ ಕೂಡ ಸೌಲಭ್ಯಗಳು ಸಿಗಬೇಕು. ಬಟ್ಟೆ ನೇತಕ್ಕಂಥವನಿಗೆ ಪವರ್ ಲೂಮ್ಗಳಾದ ಇತ್ತೀಚೆಗೆ ಪವರ್ ಲೂಮ್ಗಳೇ ಬಂದಿದ್ದಾವೆ. ವಿದ್ಯುತ್ ಕೊರತೆಗಳು ಕಾಣ್ತೀವಿ. ವಿದ್ಯುತ್ ಅದಕ್ಕೆ ಮೀಟರ್ ಇಷ್ಟು ಇಂತಿಷ್ಟು ಆ ಮೀಟರ್ ಮೇಲೆ ಅದಕ್ಕೆ ಬಿಲ್ ಅನ್ನು ತಯಾರಿಸುವಂತದ್ದು, ಅದು ಬಿಲ್ ಎಲ್ಲ ಕಡಿಮೆ ಮಾಡಿಸುವಂತದ್ದಾಗಲಿ, ಮತ್ತು ನೇರವಾಗಿ ಮಾರಾಟ ಮಾಡುವಂಥದ್ದು ಕೂಡ ನಮಗೆ ಬರಬೇಕು. ನೇಕಾರರಿಗೆ ಏನಿದೆ ಅಂತಂದ್ರೆ ಬಟ್ಟೆ ನೇಯುವಂತವರಾಗಲಿ ನೇರವಾಗಿ ಮಾರ್ಕೆಟ್ ಹೋಗಿ ನೇರವಾಗಿ ಮಾರಾಟ ಮಾಡುವಂತದ್ದಾಗಲಿ, ಮಾರಾಟದ ಬೆಲೆಯನ್ನ. ಇವತ್ತು ನೇಕಾರರು ಕೂಡ ಬಡವರು, ರೈತರು ಕೂಡ ಬಡವರು ಇದ್ದಾರೆ. ಅವರಿಗೆ ಏನಾಗಿತ್ತಂದ್ರೆ ಯೋಗ್ಯ ಬೆಲೆ ಸಿಗ್ತಾ ಇಲ್ಲ. ಯೋಗ್ಯ ಬೆಲೆ ಸಿಗ್ತಾ ಇಲ್ಲ ಅಂತಂದ್ರೆ ಏನ್ ಮಾಡ್ತಾ ಇದಾರೆ ಅಂದ್ರೆ ಅವರ ಆ ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿಗೆ ಬರ್ತಾ ಇದ್ದಾರೆ. ಅಂತ ನೇಕಾರರಲ್ಲಿ ದಾಸಿಮಯ್ಯನವರು ನೇಕಾರಿಕೆ ವೃತ್ತಿಯನ್ನು ಮಾಡಿದಂಥವ್ರು, ಅಕ್ಕಲಕೋಟೆ ಶರಣರು ನೇಕಾರಿಕೆ ವೃತ್ತಿಯನ್ನು ಮಾಡಿಸಿದಂಥವ್ರು ಮಾಡಿದಂಥವ್ರು, ಹಿಪ್ಪರಿಗೆಯ ಶರಣ ಸದ್ಗುರು ಶರಣ ಶಿವಲಿಂಗೇಶ್ವರರು ನೇಕಾರ ವೃತ್ತಿಯನ್ನು ಮಾಡಿದಂಥವ್ರು, ಕಬೀರದಾಸರು ನೇಕಾರ ವೃತ್ತಿಯನ್ನು ಮಾಡಿದಂಥವರು, ಕಬೀರದಾಸರು ಕೂಡ ನೇಕಾರ ವೃತ್ತಿಯನ್ನು ಮಾಡಿದ್ದಾರೆ. ಅಮಗಿ ದೇವಯ್ಯ ರಾಯಮ್ಮ ಕೂಡ ನೇಕಾರಿಕೆ ವೃತ್ತಿಯನ್ನು ಮಾಡಿದಂಥವರು, ಕದರಿಯ ರೇಯಮ್ಮ ಅಂತ ಬರ್ತಾರೆ, ಅವರು ಕೂಡ ನೇಕಾರಿಕೆ ಕಾಯಕ ಮಾಡಿದಂಥವ್ರು. ಹೀಗೆ ಅನೇಕರು ನೇಕಾರಿಕೆಯನ್ನ ಮಾಡೋದ್ರ ಮೂಲಕ ಇಡೀ ವಿಶ್ವಕ್ಕೆ ಮಾನ ರಕ್ಷಣೆಯ ದೇವನಿಗೆ ವಸ್ತ್ರವನ್ನು ಕೊಟ್ಟಿರುವಂತವ್ರು ನಾವೆಲ್ಲ. ನಾವು ಕೂಡ ಅಷ್ಟೇ ಹೆಮ್ಮೆಯಿಂದ ಹೇಳ್ಬೇಕು, ನಾವು ಇಲ್ಲ ಅಂದ್ರೆ ನೀವು ಇಲ್ಲ ಅಂತ ಹೇಳ್ಬೇಕು. ನಾವ್ ಏನ್ ನಡ್ಕೊಂಡಿವತ್ತಂದ್ರೆ ನಾವು ಬಟ್ಟೆ ನೇಯುವಂತರು ನಮಗೆ ಗೌರವ ಇಲ್ಲ ಸಮಾಜದಾಗ ಅಂತ ಅಂದಿದೆ. ಗೌರವ ಯಾಕಿಲ್ಲ? ನಾವು ಅನ್ಬೇಕು, ನಮಗೆ ನಾವು ಇಲ್ಲ ಅಂದ್ರೆ ನೀವೇ ಇಲ್ಲ ಅನ್ನಬೇಕು. ಆ ಮಟ್ಟಿಗೆ ನಾವು ನಮ್ಮಲ್ಲಿ ಧೈರ್ಯ, ಆತ್ಮಸ್ಥೈರ್ಯವನ್ನು ತರಬೇಕು. ಯಾರು ಕೂಡ ಆ ಕಾಯಕದ ಬಗ್ಗೆ, ಯಾವ ಕಾಯಕ ಆದರೇನು, ಜನರ ಹೇಳ್ತಾರೆ ಯಾವ ಕಾಯಕ ಆದರೇನು, ಅದರ ಕಾಯಕದ ಬಗ್ಗೆ ಕಾಯಕವೇ ಕೈಲಾಸ ಅಂತ ಹೇಳ್ತಾರಲ್ಲ ಶರಣರು, ಆ ಕಾಯಕದಲ್ಲಿಯೇ ಕೈಲಾಸ ಕಾಣುವಂತ ಶಕ್ತಿಯನ್ನ ಬಸವಾದಿ ಶರಣರು ದಾಸಿಮಯ್ಯನವರು ಕಲ್ಪಿಸಿದ್ದಾರೆ. ಅಂತ ಕಾಯಕವನ್ನ ಮಾಡಿದಂತವರು ದಾಸಿಮಯ್ಯನವರಾದರೆ ಅದರ ಜೊತೆಗೆ ದುಗ್ಗಳೆ ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳು ಇಬ್ಬರು ಕೂಡ ಅಷ್ಟೇ ಅನ್ಯೋನ್ಯತೆಯಿಂದ ಕಾಯಕವನ್ನ ಮಾಡ್ತಾ ಇದ್ದಾರೆ. ದಾಸಿಮಯ್ಯನ ಚರಿತ್ರೆ ಮುಖ್ಯಕ್ಕಿಂತ ನಮಗೆ ಇವತ್ತು ಭಾರತ ದೇಶವನ್ನ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನ ಯಾಕೆ ಆಚರಿಸ್ತಾ ಇದೆ ಅಂದ್ರೆ, ಕೈಮಗ್ಗವನ್ನ ನಶಿಸಿ ಹೋಗ್ತಾ ಇದೆ, ಅದನ್ನು ಉಳಿಸಿ ಬೆಳೆಸುವಂತ ವಿಚಾರದಿಂದ ಇವತ್ತು ಹನ್ನೊಂದನೇ ವರ್ಷದ ಕಾರ್ಯಕ್ರಮ ಇದು.
ಹನ್ನೊಂದನೇ ವರ್ಷ ಇದು. ಅದಕ್ಕೆ ನಾವೆಲ್ಲ ನೇಕಾರಿಕೆಯ ಬೆಳೆಸುವುದ್ರ ಮೂಲಕ ಇವತ್ತು ಖಾದಿ ಗ್ರಾಮೋದ್ಯೋಗಗಳನ್ನ, ಖಾದಿ ಬಟ್ಟೆಗಳನ್ನ ಉಡುವುದ್ರ ಮೂಲಕ ಆರೋಗ್ಯನೂ ಒಳ್ಳೇದಾಗ್ತದ. ಬೇಸಿಗೆಗೂ ಸರಿ, ಮಳೆಗಾಲಕ್ಕೂ ಚಳಿ, ಚಳಿಗಾಲಕ್ಕೂ ಅದು ಹೊಂದಿಕೊಳ್ಳುವಂತ ಬಟ್ಟೆ ಆ ಖಾದಿ ಬಟ್ಟೆ ಅಂತ ಬಟ್ಟೆಗಳನ್ನು ತಯಾರಿಸುವಂತ ನಾವೆಲ್ಲ ಇವತ್ತು ನಮ್ಮ ಬಟ್ಟೆ ನಾವು ನೈತೇವೆ. ನಮ್ಮ ಮಕ್ಕಳು ಕೆಲಸ ಮಾಡ್ತಾರೆ, ಹೆಂಡತಿಯರು ಕೆಲಸ ಮಾಡ್ತಾರೆ, ಗಂಡಂದಿರು ಕೆಲಸ ಮಾಡ್ತಾರೆ, ಆದರೂ ಕೂಡ ಯೋಗ್ಯ ಬೆಲೆ ಸಿಗ್ತಾ ಇಲ್ಲ ಅನ್ನೋಗೋಸ್ಕರ ಇವತ್ತು ನಾಶ ಆಗ್ತಾ ಇದೆ. ನಾವೆಲ್ಲದರಿಂದ ದೂರ ಆಗ್ತಾ ಇದ್ದೇವೆ. ಅದಕ್ಕಾಗಿ ನಾವೆಲ್ಲ ಇವತ್ತು ಆ ಗ್ರಾಮೋದ್ಯೋಗವನ್ನ, ಗ್ರಾಮದಲ್ಲಿರ್ತಕ್ಕಂಥ ಕ್ರಿಯೆ ಏನಂತಾರೆ ವೃತ್ತಿಗಳನ್ನ, ಮತ್ತೆ ಅದಕ್ಕೆ ಕುಂಬಾರಿಕೆ, ಕಂಬಾರಿಕೆ, ನೇಕಾರಿಕೆ, ಚಮ್ಮಾರಿಕೆ ಇವೆಲ್ಲ ನಾಶ ಆಗ್ತಾ ಇದೆ. ಎಲ್ಲ ಏನಾಗಿದೆ ಅಂದ್ರೆ ಯಂತ್ರೋಪಕರಣ ಆಗಿದೆ. ಯಂತ್ರದಿಂದ ಒಬ್ಬ ಮನುಷ್ಯ ಮಾಡುವಂತ ಕೆಲಸವನ್ನ ನೂರು ಜನ ಮಾಡುವಂತ ಕೆಲಸವನ್ನು ಯಂತ್ರ ಮಾಡಬೇಕೈತಿ ಇವತ್ತು. ಅದರಿಂದ ಎಲ್ಲ ಯಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಎತ್ತುಗಳಿಂದ ಕೆಲಸ ಮಾಡ್ತಾ ಇಲ್ಲ, ಇವಾಗ ಎಲ್ಲ ಟ್ರ್ಯಾಕ್ಟರ್ಗಳಿಂದ ನೇಗಿಲು ಉಡ್ತಾ ಇದ್ದೇವೆ ನಾವೆಲ್ಲ. ಹಾಗೆ ಇವತ್ತು ಯಂತ್ರೋಪಕರಣದಿಂದ ಏನಾಗ್ತಾ ಇದೆ, ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದೇವೆ, ವಾತಾವರಣ ಕೂಡ ಹಾಳು ಮಾಡ್ತಾ ಇದ್ದೇವೆ. ಅದಕ್ಕಂತ ಕೆಲಸವನ್ನ ಮಾಡದೆ ನಾವಿವತ್ತು ಇದರ ಮಾಡಿದ ಉದ್ದೇಶ ಮೇಡಮ್ ಅವರು ಹೇಳಿದ್ರು, ಅವರೊಬ್ಬರು ಪ್ರಶ್ನೆ ಕೇಳಿದ್ರು, ಇದರ ಉದ್ದೇಶ ಏನು ಅಂತಂದ್ರೆ, ಇದ್ರ ಉದ್ದೇಶ ಅಂದ್ರೆ ಸಂಘಟನೆ ಮುಖ್ಯ ಉದ್ದೇಶ. ನಾವು ಯಾವುದೇ ಸಂದರ್ಭದಲ್ಲಿ ಕರೆದ್ರೆ ಯಾರು ಬರಲ್ಲ. ಇಂತಹ ಸಣ್ಣ ಸಣ್ಣ ಕಾರ್ಯಕ್ರಮಗಳ ಮಾಡೋದ್ರ ಮೂಲಕ, ಈ ಕಾರ್ಯಕ್ರಮಗಳ ಮಾಡ ಮಾಡುವ ಮೂಲಕ ಒಬ್ಬರೊಬ್ಬರ ಪರಿಚಯ ಆಗ್ತದ. ನೀವು ನಮ್ಮವರ, ನೀವು ನಮ್ಮವರ, ಬಸವಣ್ಣ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಇವ ಎಂದೆನಿಸಿದರೆ ದೇರಯ್ಯ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಿದರೆ ದೇರಯ್ಯ ಕೂಡಲ ಸಂಗಮ ದೇವ, ಇವ ನಮ್ಮವ, ಇವ ನಮ್ಮವ ಅಂತ ಅನ್ಬೇಕಂತ. ಹಾಗೆ ಇವತ್ತು ನಮ್ಮವ ಅನ್ನಕ್ಕಿಂತ ಕಾರ್ಯಕ್ರಮದ ಮೂಲಕ ಎಲ್ಲ ಇಷ್ಟು ಜನ ಎಲ್ಲ ನಮ್ಮವರು ಇದಾರೇನೋ, ಮೈಂದ್ರಿಗೆ ಇಷ್ಟೆಲ್ಲ ನಮ್ಮ ಸಮುದಾಯದವರು ಇದಾರೇನೋ ಅಂತ ನಮಗೆ ಆನಂದ ಆಗ್ತದೆ. ಕಾರ್ಯಕ್ರಮ ಅಂದ್ರೆ ಸಂಘಟನೆಯ ಮುಖ್ಯ ಉದ್ದೇಶ. ಸಂಘಟನೆಯ ಮೂಲಕ ನಮ್ಮಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು. ಯಾಕಂದ್ರೆ ಹೇಳಿದ್ರು, ಧರ್ಮೋ ರಕ್ಷತಿ ರಕ್ಷತಃ, ಧರ್ಮವನ್ನ ಯಾರಿಗೆ ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರಲ್ಲ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತದೆ. ನಾ ಯಾವ ಧರ್ಮವನ್ನ ಅಲ್ಲಗಳೆದು ಬೇಡ, ಯಾವ ಸಮಾಜನ ಅಲ್ಲಗಳೆದು ಬೇಡ, ಎಲ್ಲರನ್ನ ಪ್ರೀತಿಯಿಂದ ಕಾಣುವಂಥದ್ದು ಭಗವದ್ಗೀತೆ ಹೇಳ್ತದೆ, ಸ್ವಧರ್ಮೇ ನಿಧನಂ ಶ್ರೇಯ ಅಂತೇಳಿ. ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮ ಭಯಾವಹ. ಅಂದ್ರೆ ನಮ್ಮ ಧರ್ಮ ಹೇಗೆ ಇರಲಿ, ನಮ್ಮ ಸಂಸ್ಕೃತಿ ಹೇಗೆ ಇರಲಿ, ಆ ಸಂಸ್ಕೃತಿ ಧರ್ಮವನ್ನು ಆಚರಿಸುವಂಥದ್ದು ಕೆಲಸ ಕೆಲಸ ಮಾಡತಕ್ಕಂಥದ್ದು ಇಂಥ ಕಾರ್ಯಕ್ರಮದ ಮೂಲಕ. ಅದಕ್ಕೆ ನಾವೆಲ್ಲರೂ ಏನ್ ಮಾಡ್ಬೇಕು ಅಂದ್ರೆ, ಇವತ್ತು ನೇಕಾರಿಕೆ ನಾಶ ಆಗ್ತಾ ಇದೆಯಲ್ಲ, ಆ ನೇಕಾರಿಕೆ ಬರೇ ವರ್ಷಕ್ಕೊಂದು ಸಲ ನಾವು ಮಗ್ಗ ಮೆರವಣಿಗೆ ಮಾಡೋದಲ್ಲ, ಪ್ರತಿಯೊಂದು ಮನೆಯಲ್ಲಿ ಮಗ್ಗಗಳಿರ್ಬೇಕು.
ಪ್ರತಿಯೊಬ್ಬರಿಗೂ ತಮ್ಮ ಮಕ್ಕಳಿಗೆ ನೇಕಾರಿಕೆ ಬಗ್ಗೆ ಅದಕ್ಕೆ ಅಭಿಮಾನ ಮೂಡಿಸಬೇಕು. ನೇಕಾರಿಕೆ ಅಂದ್ರೆ ಏನು, ನೇಕಾರಿಕೆ ವಸ್ತುಗಳು ಯಾವುದಂತ ಗೊತ್ತಿಲ್ಲ ಕೆಲವರಿಗೆ. ಆ ವಸ್ತುಗಳ ಪರಿಚಯ, ಆ ವೃತ್ತಿಯ ಬಗ್ಗೆ ಅಭಿಮಾನ, ವೃತ್ತಿಯನ್ನ ಮಾಡ್ತಕ್ಕಂಥವರಿಗೆ ಹೆಣ್ಣು ಗಂಡು ತೊಡಕೊಳ್ಳೋದು ಮಾಡ್ರಿ. ಬರೀ ಕೇವಲ ನೀವೇನ್ ಮಾಡ್ತೀರಿ, ನೌಕರಿ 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 ಅಂದ್ಬಿಟ್ಟಿರಿ. ನೌಕರಿ ಮಾಡೋದ್ರಿಂದ ಏನಾಗಿದೆ ಅಂತಂದ್ರೆ ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆಗಿ ಮನ್ಯಾಗ ಕೂಡ್ತೇವಿ. ಆದ್ರೆ ನಮ್ಮ ವೃತ್ತಿಯನ್ನು ನಮಗೆ ಯಾವಾಗ್ಲೂ ಬದುಕಿಸ್ತದ. ಒಬ್ಬ ರೈತ ಯಾವಾಗ್ಲೂ ಬದುಕ್ತಾನ, ಒಬ್ಬ ಕಾರ್ಮಿಕ ಯಾವಾಗ್ಲೂ ಬದುಕ್ತಾನ. ಅವನ ನೇಕಾರಿಕೆ ಆಗಲಿ, ಕುಂಬಾರಿಕೆ ಆಗಲಿ, ಕಂಬಾರಿಕೆ ಆಗಲಿ, ಬಡತನ ಆಗಲಿ, ಅಂಬಿಗ ಆಗಲಿ, ಅವನ್ ತನ್ನ ವೃತ್ತಿಯನ್ನು ತನ್ನ ಯಾವಾಗ್ಲೂ ಅವನ ಕೈ ಹಿಡಿತದ. ಅಂತ ಕೈ ಹಿಡುವಂತ ಕೆಲಸವನ್ನ ಇವತ್ತು ನಾವು ಮಗ್ಗವನ್ನು ನಮ್ಮ ಮಗ್ಗ ಮಾಡ್ತದ. ಅಂತ ಮಗ್ಗದ ಕೆಲಸವನ್ನ, ಲಾಳಿಯ ಕೆಲಸವನ್ನ ಆ ಮಾಡುವಂಥದ್ದು. ಅದಕ್ಕೆ ಹೆಮ್ಮೆಯಿಂದ ಹೇಳ್ಬೇಕು, ನಾವು ನೇಕಾರರು ನೇಕಾರರು ಅಂತ ಹೇಳ್ಬೇಕು. ದಾಸಿಮಯ್ಯ ಹೇಳಿದಾನೆ ನೇಕಾರನು ಅಂತ ಹೇಳಿ. ನಾನು ಸೀರೆಯನ್ನು ನೇಯ್ತಕ್ಕಂಥವನು, ನಾನು ಬಟ್ಟೆಯನ್ನು ನೇಯ್ತಕ್ಕಂಥವನು, ನಿಮ್ಗೆಲ್ಲ ಅವನ ಪವಾಡಗಳು ಲೀಲೆಗಳು ಗೊತ್ತಿದಾವೆ. ಆದ್ರೆ ಕಬೀರ್ ದಾಸರು ಕೂಡ ಬಟ್ಟೆ ನೇಯ್ದಿದ್ದಾರೆ, ಗಾಂಧೀಜಿ ಬಟ್ಟೆ ನೇಯ್ದಿದ್ದಾನೆ, ನೇಯ್ದಿಲ್ವಾ? ಇವತ್ತು ಜೇಡರ ಹುಳ ಇದೆ. ಜೇಡರ ಹುಳ ಬಟ್ಟೆ ಅದು ದಾರ ಎಳೆದು ಎಳೆ ಎಳೆ ಹಾಕಿ ಹಾಕಿ ತನ್ನ ಬರಿಯಲ್ಲಿ ಬಿದ್ದಿರುವಂತ ಕೀಟವನ್ನು ಮಾತ್ರ ತಿಂತದ. ಹಾಗೆ ನಾವು ಕೂಡ ಕಾಯಕ ಜೀವಿಗಳಾಗಬೇಕು. ಇವತ್ತು ವಿಚಾರ ಮಾಡಿ ನೀವು, ಇವತ್ತು ನಾವು ಏನು ಊಟ ಮಾಡ್ತಾ ಇದ್ದೀವಲ್ಲ ಅದು ತಂಗಳ ಅನ್ನ. ಇವತ್ತು ಊಟ ಮಾಡ್ತಾ ಇದ್ದೀವಲ್ಲ ತಂಗಳ ಅನ್ನ, ಅದು ತಂಗಳದು. ಆದ್ರೆ ನಾ ದುಡಿದು ನಾ ಸಂಪಾದನೆ ಮಾಡಿದ್ದು ರೊಕ್ಕದಿಂದ ಖರ್ಚು ಮಾಡಿ ಊಟ ಮಾಡ್ತೀವಲ್ಲ, ಅದು ಬಿಸಿ ಅನ್ನ ಆಗ್ತದ. ಬಿಸಿ ಅನ್ನ ಊಟ ಮಾಡ್ಬೇಕಾದ್ರೆ ನಾವು ಸಂಪಾದನೆ ಮಾಡಿ, ನಾವು ಗಳಿಸಿ, ನಾವು ಖರ್ಚು ಮಾಡಿ ಊಟ ಮಾಡಬೇಕನ್ನುವಂಥದ್ದನ್ನ ಶರಣರು ಮಹಾತ್ಮರು ಎಲ್ಲ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಅಂತ ಕಾಯಕಕ್ಕೆ ಮಹತ್ವ ಕೊಡುವಂತಹ ದಿವಸ ನೀವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕು, ಜೈ ನೇಕಾರ, ಜೈ ನೇಕಾರ, ಜೈ ಜೈ ನೇಕಾರ, ಜೈ ನೇಕಾರ. ನೇಕಾರಿಕೆ ವೃತ್ತಿಯನ್ನು ಇವತ್ತು ನಮ್ಮವರಷ್ಟೇ ಅಲ್ಲ, ಇವತ್ತು ಅತ್ಯಂತ ಇಚ್ಛಾಕರಂಜಿಯಲ್ಲಿ ಎಸ್ ಸಿ ಜನಾಂಗ ಕೂಡ ಮಾಡ್ತಾ ಇದೆ, ಮುಸ್ಲಿಂ ಜನಾಂಗ ಕೂಡ ಮಾಡ್ತಾ ಇದೆ. ಅದಕ್ಕೆ ನೀವೆಲ್ಲರೂ ಕೂಡ ಆ ವೃತ್ತಿಯನ್ನ ಕಡಿಮೆ ಅಂತಲ್ಲ, ನಮ್ಮ ನಾವು ಬಹಳ ಸಣ್ಣವರು ಕೀಳು ಅರಿಮೆ ಬೇಡ ನಮ್ಮಲ್ಲಿ. ಅದಕ್ಕಾಗಿ ತಾವೆಲ್ಲರೂ ಇದನ್ನು ಉಳಿಸುವ, ಬೆಳೆಸುವ ಸಂಘಟನೆ ಉದ್ದೇಶವಾಗಿ ನಮ್ಮ ದೇಶದ ಆ ಖಾದಿ ಎನ್ನುವಂಥದ್ದು, ನಮ್ಮ ದೇಶದ ಖಾದಿ ರಫ್ತಾಗಿ ಹೋಗ್ತದೆ ಬೇರೆ ದೇಶಕ್ಕೆ, ಅಲ್ಲಿಯ ಪಾಲಿಸ್ಟರ್ ಎಲ್ಲ ರಫ್ತಾಗಿ ಇಲ್ಲಿಗೆ ಬರ್ತದೆ. ಆದ್ರೆ ನಮ್ಮ ದೇಶದ ಬಟ್ಟೆಯನ್ನ ನಾವು ಉಟ್ಕೋಬೇಕು. ಇವತ್ತು ನಾವು ರೈತರೆಲ್ಲ ಬೆಳಿತೇವೆ ಬೆಳಿತೇವೆ ಬೆಳೆದ ಮೇಲೆ ಏನ್ ಮಾಡ್ತೇವೆ, ಒಬ್ಬನಿಗೆ ಗುತ್ತೇದಾರರಿಗೆ ಕೊಡ್ತೇವೆ. ಅವನದು ಸಂಗ್ರಹ ಮಾಡಿಟ್ಟಿಟ್ಟು ಏನ್ ಮಾಡ್ತಾನೆ, ಬೆಲೆ ಯಾವಾಗ ಜಾಸ್ತಿ ಆಗ್ತದ ಅಂತಂದ್ರೆ ಅವಾಗ ಹೊರ ತೆಗಿತಾನೆ ಎಲ್ಲ ವಸ್ತುಗಳು. ನಾವೇ ಹತ್ತು ರೂಪಾಯಿ ಕೊಟ್ಟಿರ್ತೇವೆ, ಆ ವಸ್ತುವನ್ನ ತರಬೇಕಾಗಿದ್ರೆ ನೂರು ನೂರು ರೂಪಾಯಿ ಕೊಟ್ಟು ತರಬೇಕಾಗ್ತದೆ. ಅದಕ್ಕಾಗಿ ನೀವು ನಿಮ್ಮ ವಸ್ತುವಿಗೆ ಬೆಲೆಯನ್ನು ನೀವೇ ಕಟ್ಟುವಂತವರಾಗಬೇಕು, ನಿಮ್ಮ ಬಟ್ಟೆಯನ್ನ ನೈದು ನೀವೇ ಬೆಲೆಯನ್ನು ಕಟ್ಟುವಂತವರಾಗಬೇಕು ಅನ್ನುವಂಥದ್ದನ್ನ ಉದ್ದೇಶಿಸಿಕೊಂಡು ಇವತ್ತು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಅನೇಕ ನೇಕಾರರಿಗೆ, ಕಾರ್ಮಿಕರಿಗೆ, ಕಾರ್ಮಿಕ ಕಾರ್ಡ್ ಮಾಡಿಸಿದ್ರೆ ನೀವೆಲ್ಲರೂ ಕಾರ್ಮಿಕ ಕಾರ್ಡ್ಗಳಿದಾವೆ ಎಲ್ಲರಿಗೂ.
ಆ ಕಾರ್ಡ್ಗಳು ಮಾಡಿಸ್ರಿ, ಕಾರ್ಮಿಕ ಕಾರ್ಡ್ಗಳು ಮಾಡಿಸ್ರಿ. ನಿಮ್ಮ ಮಕ್ಕಳಿಗೆ ಉಚಿತವಾದಂತಹ ಶಿಕ್ಷಣ ಮತ್ತು ಸ್ಕಾಲರ್ಶಿಪ್ ಕೊಡುವಂತವ್ರು ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಅದಕ್ಕೆ ತಾವೆಲ್ಲ ಕಾರ್ಮಿಕರಾಗಿ ವೃತ್ತಿಯಲ್ಲಿ ನಿರತರಾಗಿ ವೃತ್ತಿಯ ಹೆಮ್ಮೆಯನ್ನ, ವೃತ್ತಿಯ ಅಭಿಮಾನವನ್ನ ತಾವೆಲ್ಲ ಬೆಳೆಸ್ಕೊಳ್ರಿ ಅಂತ ಹೇಳ್ತಾ, ಅನೇಕ ಶರಣರು ನಮ್ಮಲ್ಲಿ ಕಾಯಕ ಮಾಡಿ ಹೋಗಿದ್ದಾರೆ. ಕಾಯಕವೇ ಕೈಲಾಸ ಅನ್ನುವಂಥದ್ದನ್ನು ಕಂಡಿದ್ದಾರೆ. ನಾವು ಕೂಡ ಈ ನಿಟ್ಟಿನಲ್ಲಿ ಇವತ್ತೊಂದು ದಿವಸ ಮಾಡಿ ಹೋಗುವಂಥದ್ದಲ್ಲ, ಯಾವಾಗಲೂ ಹೇಳಬೇಕು ನಾವು ನೇಕಾರಿದ್ದೀವಿ, ನಾವು ಹೆಮ್ಮೆಯಿಂದ ಹೇಳ್ಬೇಕು ನಾವು ನೇಕಾರಿದ್ದೀವಿ, ನಾವೆಲ್ಲ ಜಗತ್ತಿನ ಮಾನದ ರಕ್ಷಣೆ ಮಾಡುವಂಥವ್ರು, ಜಗತ್ತಿನ ಮಾನ ಕಾಪಾಡುವಂಥವ್ರು ಇದ್ದೇವೆ. ಅಂಥದ್ದನ್ನ ನಾವು ಗೌರವದಿಂದ ಕಾಣಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ, ಈ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯ ಸಂದರ್ಭದಲ್ಲಿ ಈ ವೇದಿಕೆಯ ಮೂಲಕ ತಮಗೆಲ್ಲ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತಿಗೆ ವಿರಾಮ ಕೋರುತ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಪೂಜ್ಯರ ಹುಟ್ಟುಹಬ್ಬವನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಈ ಒಂದು ಶುಭ ದಿನದಂದು ಶುಭ ಗಳಿಗೆಯಲ್ಲಿ ಪೂಜ್ಯರ ಜನನ ಆಗಿದೆ ಅಂತಕ್ಕಂಥದ್ದು ಬಹಳಷ್ಟು ಸಂತೋಷ. ರಾಮಲಿಂಗೇಶ್ವರ ಮಠ ಸಲಗರದ ಪೂಜ್ಯರ ಒಂದು ಹುಟ್ಟುಹಬ್ಬವನ್ನ ಈ ವೇದಿಕೆ ಮುಖಾಂತರ ನಡೀತಾ ಇದೆ. ಇಂತಹ ಒಂದು ರಾಷ್ಟ್ರೀಯ ನೇಕಾರ ದಿನಾಚರಣೆ ದಿನದಿಂದ ಪೂಜ್ಯರ ಜನ್ಮ ಆಗಿದೆ ಅಂತಕ್ಕಂಥದ್ದು ಬಹಳಷ್ಟು ಖುಷಿ ಆಗ್ತಾ ಇದೆ. ಅವರಿಗೆ ನೂರಾರು ವರ್ಷ ಸುಖಮಯವಾಗಿ ಬಾಳಿ ಭಕ್ತರಿಗೆ ಆಶೀರ್ವಾದ ಕೊಡ್ಕೊಂತ ಇರಲಿ ಅಂತಹ ಇನ್ನೊಮ್ಮೆ ತಮ್ಮೆಲ್ಲರ ಪರವಾಗಿ ಶುಭ ಹಾರೈಕೆಯನ್ನ ಸಲ್ಲಿಸ್ತಾ ಇದ್ದೇವೆ. ಭಕ್ತರಿಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ ಪೂಜ್ಯರು. ಇವತ್ತಿನ ದಿವಸ ಪೂಜ್ಯರ ಹುಟ್ಟುಹಬ್ಬವನ್ನ ಆಚರಣೆಯನ್ನ ವೇದಿಕೆ ಮುಖಾಂತರ ನಡೀತಾ ಇದೆ. ಪೂಜ್ಯರು ನೂರಾರು ವರ್ಷ ಸುಖಕರವಾಗಿ ಬಾಳಿ ಬದುಕಿ ಈ ಎಲ್ಲ ಸಮುದಾಯದ ಭಕ್ತರಿಗೆ ಶುಭವಾಗಲಿ ಅಂತ ಆಶೀರ್ವಾದವನ್ನ ನಡೆಸಿಕೊಳ್ಳಿ ಅಂತ ಹೇಳಿ ಪೂಜ್ಯರಲ್ಲಿ ಕೇಳಿಕೊಳ್ಳುತ್ತಾ, ಈಗ ಪೂಜ್ಯರು ಕೇಕ್ ಕಟ್ ಮಾಡುವ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನ ತಮ್ಮೆಲ್ಲರ ಎದುರಿಗೆ ಆಚರಣೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಎಲ್ಲ ಸಂಘಟನೆಯವರ ಮುಖಾಂತರ.
ತಮ್ಮೆಲ್ಲರ ಪರವಾಗಿ ಪೂಜ್ಯರಿಗೆ ಹುಟ್ಟುಹಬ್ಬದ ಹಾರ್ದಿಕ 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 ಶುಭಾಶಯಗಳನ್ನ ಪೂಜ್ಯರಿಗೆ ಕೋರ್ತಾ ಇದ್ದೇವೆ. ಈಗ ನೀಲಂ ನಗರ್ ಶರಣಮಠ್ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಾರಾಮ್ ಕಸೂರ್ಗಿ ಅವರು ಇದೀಗ ತಾನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿರ್ತಕ್ಕಂಥ ಪೂಜ್ಯರಿಗೆ ಗೌರವ ಸನ್ಮಾನ ನಡೆಸಿಕೊಡ್ತಾ ಇದ್ದಾರೆ. ಸಿದ್ದಾರಾಮ್ ಕಸೂರ್ಗಿ ಅವರು ಅಧ್ಯಕ್ಷರು, ಶರಣಮಠ್, ನೀಲಂ ನಗರ್, ಸೋಲಾಪುರ.
ಹಲೋ, ಸಾಕು. ಇದು ಅವಿಸ್ಮರಣೀಯವಾಗಿರುವಂಥದ್ದು. ಯಾವಾಗ ನೇಕಾರ ದಿನಾಚರಣೆ ಅಂತ ಗುರುತಾಯ್ತಲ್ಲ, ಅವಾಗ ನಾವು ಖುಷಿ ಪಟ್ಟಿದ್ದೆ. ಮೊದಲನೆಯ ನೇಕಾರ ದಿನಾಚರಣೆಯನ್ನ, ಅಂದ್ರೆ ರಾಷ್ಟ್ರೀಯ ಕೈಮಗ್ಗ ನೇಕಾರ ದಿನಾಚರಣೆಯನ್ನ ನಾ ಆಚರಿಸಿದ್ದು ಮೊದಲನೆಯ ವರ್ಷ ಕಮಲಾಪುರದಲ್ಲಿ. ಕಮಲಾಪುರದಲ್ಲಿ ಅಲ್ಲಿ ಕೂಡಿ ಪ್ರವಚನಕ್ಕೆ ಹೋಗಿದ್ದ, ಅಲ್ಲಿ ಕಾರ್ಯಕ್ರಮ ಕೇಳಿದ್ರೆ ಅಲ್ಲಿ ಆಚರಿಸ್ತೀನಿ. ಈ ಸಲನೂ ಅಲ್ಲೇ ಇತ್ತು ಕಾರ್ಯಕ್ರಮ. ಆದ್ರೆ ಇಲ್ಲ, ನಾ ಬಿಜಾಪುರದಲ್ಲಿ ಇದ್ದೀನಿ, ಮಹೇಂದ್ರಿಗೆ ಮೊದಲೇ ಹೇಳಿದ್ದಾರೆ ಅಂತಂತೆ. ಆದ್ರೂ ಅದು ಋಣಾನುಬಂಧ ಹೇಗಿದೆ ಗೊತ್ತಿಲ್ಲ. ಒಂದು ಅಲ್ಲಾದ್ರೆ ಇನ್ನೂ ಒಂದು ಇಲ್ಲ ಐತಿ. ಅಂದ್ರೆ ನನಗೆ ನೆನಪಿಡುವಂಥದ್ದು ಊರು ಅಂತಂದ್ರೆ ಎರಡನೇದಾಗಿ ಅಂತಂದ್ರೆ ಒಂದನೇದು ಕಮಲಾಪುರ ಆಗಿದ್ರೆ ಎರಡನೇದು ನನ್ನ ಊರು ಮೈಂದರಿಗೆ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಆಗ್ತದ. ನಮ್ಮ ಯುವಕ ಬಳಗದವರೆಲ್ಲ ಸೇರಿ ನನಗ ಮೋದಿಯವ್ರಿಗೆ thanks ಹೇಳ್ಬೇಕಾಗ್ತದ. ನಾವು ಹುಟ್ಟಿದ ದಿವಸ ನೇಕಾರ ದಿನಾಚರಣೆ ಹುಟ್ಟು ಅಥವಾ ನೇಕಾರ ದಿನಾಚರಣೆ ದಿವಸ ನಾವು ಹುಟ್ಟಿನೋ ಗೊತ್ತಿಲ್ಲ. ಅದಕ್ಕಾಗಿ ಇವತ್ತು ಆ ದಿನಾಚರಣೆಯನ್ನ ಇವತ್ತು ಅನೇಕರು ಎಲ್ಲ ಮೆಸೇಜ್ ಕಳಿಸಿದ್ದಾರೆ. ಮಾತಾಡಕ್ಕಾಗ್ತಾ ಇಲ್ಲಿ ಹೋಗ್ಬೇಕಾದ್ರೆ ನೋಡ್ಬೇಕು. ಈ ಪ್ರವಚನ ಒಂದು ಇರ್ತದ, ಬಿಜಾಪುರದಲ್ಲಿ ಪ್ರವಚನ ಹೇಳ್ತಾ ಇದ್ದೇನೆ. ಅದಕ್ಕೆ ತಾವೆಲ್ಲರೂ ಕೂಡ ಅತ್ಯಂತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹ್ಮ್ ಶ್ರದ್ಧಾಭಕ್ತಿಯಿಂದ ತಮ್ಮ ವೃತ್ತಿಯ ಬಗ್ಗೆ ಅಭಿಮಾನವುಳ್ಳವರಾಗಿ ಎಲ್ಲ ಸೇರಿದ್ರಿ. ಇದು ಅಷ್ಟೇ ಅಲ್ಲ, ಯಾವತ್ತೂ ನಿಮ್ಮ ಸೇರುವಂತಹ ಗುಣವನ್ನ, ಸಂಘಟನೆಯ ಗುಣವನ್ನ ತಮ್ಮೆಲ್ಲರಲ್ಲಿ ಬರಲಿ. ಹಾಗೆ ನಾನು ಹೆಂಗ್ ಪ್ರೀತಿಯಿಂದ ಇವತ್ತು ಕಾಣ್ ಕಂಡಿರಲ್ಲ, ಕಾಣ್ತಾ ಇದ್ರಲ್ಲ, ಇದೇ ಪ್ರೀತಿ ನಮ್ಮ ಸಲಗರದ ಮೇಲೆ ಆಗಲಿ, ನಮ್ಮ ಮಠದ ಮೇಲೆ ಆಗಲಿ, ಸಪ್ತಾಪುರ ಮಠದ ಮೇಲೆ ಆಗಲಿ, ಆ ಮೈಂದ್ರಿಗೆಯ ಎರಡು ಮಠಗಳ ಮೇಲೆ ಆಗಲಿ ಯಾವಾಗಲೂ ಇರಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸಿ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಶಿವಂ ಭೂಯಾತ್.